ಸರ್, Yatnal ಡೆಲ್ಲಿಲಿ ಮಾತಾಡಿದ್ದಾರೆ, ನೋಟಿಸು ಕೊಟ್ಟೇ ಇಲ್ಲ, ಇದೊಂದು ನಕಲಿ ನೋಟಿಸು, ವಿಜೇಂದ್ರ ಅವರೇ ಕ್ರಿಯೇಟ್ ಮಾಡಿರೋ ನೋಟಿಸು ಅನ್ನೋ ಮಾತು.
ನೋಡಪ್ಪ, ನಾನು ನಾನು Yatnal ವಿಚಾರವಾಗಿ, ನೋಟಿಸ್ ವಿಚಾರವಾಗಿ ನಾನು ಪದೇ ಪದೇ ಮಾತನಾಡೋದಕ್ಕೆ ಹೋಗೋದಿಲ್ಲ. ಅದು ನಕಲಿನೋ ಅಸಲಿನೋ ಬರುವಂಥ ದಿನಗಳು ಗೊತ್ತಾಗ್ತದೆ. ನಾನು ಅದ್ರ ಬಗ್ಗೆ ಇನ್ನೇನು ಹೆಚ್ಚಾಗಿ ಮಾತನಾಡೋದಕ್ಕೆ ಹೋಗೋದಿಲ್ಲ. ಧನ್ಯವಾದ, thank you.
ನಿಮ್ಗಿಂತ ಸಮಾವೇಶ ಜೋರಾಗಿ ಮಾಡಿ ತೋರಿಸ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ.
ಅವ್ರು ಶುಭ ಆಗಲಿ ಅಂತೇಳಿ ಹಾರೈಸ್ತೇನೆ. Thank you.
Sir, Yatnal ಡೆಲ್ಲಿಲಿ ಮಾತಾಡಿದ್ದಾರೆ, ನೋಟಿಸು ಕೊಟ್ಟೇ ಇಲ್ಲ, ಇದೊಂದು ನಕಲಿ ನೋಟಿಸು, ವಿಜೇಂದ್ರ ಅವರೇ ಕ್ರಿಯೇಟ್ ಮಾಡಿರೋ ನೋಟಿಸು ಅನ್ನೋ ಮಾತು.
ನೋಡಪ್ಪ, ನಾನು ನಾನು Yatnal ವಿಚಾರವಾಗಿ, ನೋಟಿಸ್ ವಿಚಾರವಾಗಿ ನಾನು ಪದೇ ಪದೇ ಮಾತನಾಡೋದಕ್ಕೆ ಹೋಗೋದಿಲ್ಲ. ಅದು ನಕಲಿನೋ ಅಸಲಿನೋ ಬರುವಂಥ ದಿನಗಳು ಗೊತ್ತಾಗ್ತದೆ. ನಾನು ಅದ್ರ ಬಗ್ಗೆ ಇನ್ನೇನು ಹೆಚ್ಚಾಗಿ ಮಾತನಾಡೋದಕ್ಕೆ ಹೋಗೋದಿಲ್ಲ. ಧನ್ಯವಾದ, thank you.
ನಿಮ್ಗಿಂತ ಸಮಾವೇಶ ಜೋರಾಗಿ ಮಾಡಿ ತೋರಿಸ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ.
ಅವ್ರು ಶುಭ ಆಗಲಿ ಅಂತೇಳಿ ಹಾರೈಸ್ತೇನೆ. Thank you.
Sir, Yatnal ಡೆಲ್ಲಿಲಿ ಮಾತಾಡಿದ್ದಾರೆ, ನೋಟಿಸು ಕೊಟ್ಟೇ ಇಲ್ಲ, ಇದೊಂದು ನಕಲಿ ನೋಟಿಸು, ವಿಜೇಂದ್ರ ಅವರೇ ಕ್ರಿಯೇಟ್ ಮಾಡಿರೋ ನೋಟಿಸು ಅನ್ನೋ ಮಾತು.
ನೋಡಪ್ಪ, ನಾನು ನಾನು Yatnal ವಿಚಾರವಾಗಿ, ನೋಟಿಸ್ ವಿಚಾರವಾಗಿ ನಾನು ಪದೇ ಪದೇ ಮಾತನಾಡೋದಕ್ಕೆ ಹೋಗೋದಿಲ್ಲ. ಅದು ನಕಲಿನೋ ಅಸಲಿನೋ ಬರುವಂಥ ದಿನಗಳು ಗೊತ್ತಾಗ್ತದೆ. ನಾನು ಅದ್ರ ಬಗ್ಗೆ ಇನ್ನೇನು ಹೆಚ್ಚಾಗಿ ಮಾತನಾಡೋದಕ್ಕೆ ಹೋಗೋದಿಲ್ಲ. ಧನ್ಯವಾದ, thank you.
ನಿಮ್ಗಿಂತ ಸಮಾವೇಶ ಜೋರಾಗಿ ಮಾಡಿ ತೋರಿಸ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ.
ಅವ್ರು ಶುಭ ಆಗಲಿ ಅಂತೇಳಿ ಹಾರೈಸ್ತೇನೆ. Thank you.